ನಿಮ್ಮ ಚಿತ್ರದಲ್ಲಿ ಧನ್ವೀರ್ ಅವರೇ ಹಾಡುಗಳು ತುಂಬ ಪ್ಲಸ್ ಆಗಿದ್ದಾವೆ. ಫ್ರಮ್ the starting movie ಹೇಳಿದ್ರೆ ಎಲ್ಲ ಹಾಡುಗಳು ಹಿಟ್ ಆಗೋದು ಆ್ಯಂಡ್ ಹಿಟ್ ಹಾಡುಗಳನ್ನೇ ನೀಡ್ತಾ ಬಂದಿದ್ದೀರಾ. ಸೊ ಈ ಚಿತ್ರದ ಹಾಡು ಬಗ್ಗೆ ಅಜನೀಶ್ ಲೋಕನಾಥ್ ಅವರ ಮ್ಯೂಸಿಕ್ ಡೈರೆಕ್ಷನ್ ಇದೆ, ಸೊ ಅದರ ಬಗ್ಗೆ ಹೇಳೋದಾದ್ರೆ?
ತುಂಬ ಲಕ್ಕಿ ಅನ್ಸುತ್ತೆ, ಯಾಕಂದ್ರೆ ನಾನು ಮಾಡಿರೋ ಅಷ್ಟು ಸಿನಿಮಾಲಿ ಎಲ್ಲ ಸಾಂಗ್ಗಳು ಕೆಲವೊಂದು ಹಿಟ್ ಆಗುತ್ತೆ. ಸೊ ಅಜನೀಶ್ ಲೋಕನಾಥ್ ಸರ್ ಇಲ್ಲ ಇದಕ್ಕೆ ತುಂಬ ಅಂದರೆ ಅವ್ರದೇ ಒಂದೊಂದು ಟೈಮ್ ಕೊಟ್ಟು ತುಂಬ ನಮ್ಮ ನಿರ್ದೇಶಕರು ಹೇಳಿದಂಗೆ ಈ ಮುದ್ದು ರಾಕ್ಷಸಿನ ಸಾಂಗ್ ಹಿಟ್ಟಾಯ್ತಲ್ಲ, ಸೊ ಅದಕ್ಕೆ ಯಾವ ಥರ ಮಾಡೋದು ಏನಂದ್ರೆ ನನ್ನ ಹತ್ರ ಡಿಸ್ಕಸ್ ಮಾಡಿದ್ರು. ಸೊ ನೀವು ಹೇಳಿ ನಿರ್ದೇಶಕ ಯಾವ ಥರ ಮಾಡೋದು ಸರ್, ಇಲ್ಲ ಈಗಿನ ಟ್ರೆಂಡಲ್ಲಿ ಕಾಲೇಜು ಹೆಣ್ಮಕ್ಳು ಹುಡುಗರು ಈ ಚಿಕ್ಕ ಕಪಲ್ಸ್ ಇರ್ತಾರಲ್ಲ ಸರ್, ಆ ಮುದ್ದು ಕಂದ ಚಿನ್ನ ಅನ್ನೋದು ಇದೆಲ್ಲ ಇದೆ. ಸೊ ಅದು ನೀವು ಆ ಪದ ಯೂಸ್ ಮಾಡಿ ಏನಾದ್ರು ಮಾಡಲ್ಲ, ಮಾಡಿ ನೋಡಿ, ಟ್ರೈ ಮಾಡಿ ನೋಡಿ ಅಂತ ಅದೊಂದಷ್ಟು ಲೈನ್ ಕಳ್ಸರು. ಇದು ತುಂಬ ಚೆನ್ನಾಗಿದೆ ಮಾಡಿ ನೋಡಿ, ಅಜ್ನಿ ಸರ್ ಹತ್ರ ಮಾತಾಡಿದ್ರೆ ಇಲ್ಲ ಅವ್ರು ಇನ್ನೂ ತುಂಬ ಖುಷಿಯಾರೆ, ಇಲ್ಲ ತುಂಬ ಚೆನ್ನಾಗಿದೆ ಇದೇ ಮಾಡೋಣ ಅಂತ. ಸೊ ಅದು ಹೋಗ್ತಾ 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 ಅದು ಒಳ್ಳೆ ಸಾಂಗ್ ಆಯಿತು. ಜೊತೆಗೆ ವಾಮನ ವಾವ ವಾಮನ ಟೈಟಲ್ ಸಾಂಗ್ ಆಗಿರ್ಬೋದು, ಪ್ರತಿಯೊಂದೂ ತುಂಬ ಚೆನ್ನಾಗಿದೆ. ಅಂದರೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿರ್ಬೋದು, ಪ್ರತಿಯೊಂದೂ ತುಂಬ ಚೆನ್ನಾಗಿ ಅದ್ಭುತವಾಗಿ ಮಾಡಿಕೊಟ್ಟಿದ್ದಾರೆ.
ಸೊ ಹಾಡುಗಳಿಗೆ ಎಷ್ಟು ಪ್ರಾಮುಖ್ಯತೆ ಕೊಟ್ಟಿದ್ದೀರಾ ಸರ್ ತಾವು?
ಅಂದರೆ ಚಿತ್ರದಲ್ಲಿ ಎಲ್ಲೂ ನಿಮಗೆ ಹಾಡುಗಳನ್ನ ತುರುಕ್ದಂಗಿರಲ್ಲ. ಯೂಶಲಿ ಕಮರ್ಷಿಯಲ್ ಸಿನಿಮಾ ಅಂದಿದ ತಕ್ಷಣ ಒಂದು ರಿಲ್ಯಾಕ್ಸೇಷನ್ಗೋ ಇಲ್ಲ ಏನೋ ಒಂದು ಇದಕ್ಕೋ ಮಾಡ್ತೀವಿ. ಇದರಲ್ಲಿ ಬರುವಂಥ ಆ್ಯಕ್ಷನ್ಸ್ ಆಗಿರಲಿ ಮತ್ತು ಸಾಂಗ್ಸ್ ಆಗಿರಲಿ ಆ ಒಂದು ಪ್ಲೇಸ್ಮೆಂಟ್ಗೆ ಬೇಕಾಗಿರುವಂಥದ್ದೇನೆ. ಸೊ ಹಂಗಾಗಿ ಅದು ಮಾತ್ರ ಅಲ್ಲದೆ ಆ ಸಾಂಗ್ಗಾಗಲಿ ಫೈಟ್ಸ್ಗಾಗಿರಲಿ ಪ್ರೊಡಕ್ಷನ್ ಹೌಸಿಂದ ಚೇತನ್ ಗೌಡ್ರು ಸರಿಂದ ಯಾವುದೇ ರೀತಿಯಾದಂಥ ನಕಾರ ಇರಲಿಲ್ಲ, ಎಲ್ಲದಕ್ಕೂ ಸಕಾರ ಇತ್ತು. ಸೊ ಹಂಗಾಗಿ ನೀವೇನು ಅದು ವಿಜುವಲ್ಸ್ ನೋಡ್ತಿದ್ದೀರೋ ಅದಕ್ಕೆ ಕಾರಣ ಚೇತನ್ ಸರ್.
That's nice. ಅಂದರೆ ನಿರ್ಮಾಪಕರ ಸಹಕಾರ ತುಂಬ ಜಾಸ್ತಿ ಇತ್ತು ಚಿತ್ರದಲ್ಲಿ, ಸೊ ಅದಕ್ಕೋಸ್ಕರ ಔಟ್ಲುಕ್ಕು ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾರೆ. ಈ ಔಟ್ಲುಕ್ನ ನಮ್ಮ ವೀಕ್ಷಕರು ನೋಡ್ಬೇಕಂದ್ರೆ ಏಪ್ರಿಲ್ 10ನೇ ತಾರೀಕು ತನಕ ಕಾಯಲೇಬೇಕು. Correct? Yes, thank you so much ನಿರ್ದೇಶಕರೇ ನಮಗೆ ಸಾಥ್ ನೀಡೋದಕ್ಕೆ. ಸೊ ನೋಡಿದ್ರಲ್ಲ, ನಿರ್ದೇಶಕರಂತೂ ಚಿತ್ರದ ಒಳಗಿನ ಅಂಶ ಯಾವುದು ಬಿಟ್ಕೊಟ್ಟಿಲ್ಲ, ಓವರ್ ಆಲ್ ಆಗಿ ಹೀಗಿದೆ ಹೀಗಿದೆ. 10ನೇ ತಾರೀಕು ಬನ್ನಿ ಮೇಡಮ್ ಥಿಯೇಟರ್ ಮುಂದೆ, first day first show film ನೋಡಿ, ಆಮೇಲೆ ನೀವೇ ಹೇಳ್ತೀರಾ ಅಂತ ಹೇಳಿದ್ರು. ಎನಿವೇಸ್, ಈಗ ಮತ್ತೊಬ್ರು ದಿ ಸ್ಪೆಷಲ್ನ ಆಗಲೇ ಹೇಳ್ದಂಗೆ ಅವರು ಕಾಯ್ತಾ ಇದ್ದಾರೆ, ಅವ್ರನ್ನ welcome ಮಾಡಬೇಕು. ಸೊ ಹಬ್ಬದ ಮೆರುಗನ್ನ ಇನ್ನಷ್ಟು ಹೆಚ್ಚಿಸೋಕೆ ನಮ್ಮ ಜೊತೆಗೆ ಇದ್ದಾರೆ the none other than Tara ma'am ಅವರು. ನಮಸ್ತೆ ಮೇಡಮ್.
ನಮಸ್ಕಾರ ನಿಮಗೂ ನಿಮ್ಗೆಲ್ರಿಗೂ ಕೂಡ ಉಗಾದಿ ಹಬ್ಬದ, ಅಂದರೆ ನಮ್ಮ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
So Tara ma'am, actually directors ಯಾರೆಲ್ಲ ಇವಾಗ ಸ್ಕ್ರಿಪ್ಟ್ ಬರೀತಿರ್ತಾರೆ, ತಾಯಿ ಕ್ಯಾರೆಕ್ಟರ್ ಬಂದ ತಕ್ಷಣ ಐಫೋನ್ ಹಾಕೊಂಡು ತಾರಾ ಅಂತ ಬರ್ಕೋತಾ ಇದ್ದಾರಂತೆ.
ಹೌದಾ?
ಏನು ma'am, full on demand ತಾಯಿ ಕ್ಯಾರೆಕ್ಟರ್ಗೆ? Because ನೀವು ಪರ್ದೆ ಮೇಲೆ ತಾಯಿಯಾಗಿ ಕಾಣಿಸ್ಕೊಳ್ತಿದ್ರೆ, ಓಹ್ ನನ್ನ ತಾಯಿನೇ ನೋಡ್ತಿದ್ದೀನೇನೋ, ಓ ನನ್ನ ತಾಯಿನೇ ಹತ್ರೇನೋ ಅನ್ನುವಂಥ ಭಾವನೆನ ಪಾಸ್ ಮಾಡ್ತೀರಾ. ಸೊ ಹೇಗೆ ma'am, how is that magic possible?
Maybe first of all director creation, ಅದು ಡೈರೆಕ್ಟರು ಆಗಲಿ ರೈಟರ್ ಆಗಲಿ ಯಾರು ಮಾಡ್ತಾರೆ ಸಬ್ಜೆಕ್ಟು ಅದು ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಹೇಳ್ದಾಗೆ ನನ್ನ ಎಲ್ಲ ಚಿತ್ರಗಳಲ್ಲೂ ತಂದೆ ತಾಯಿ ಪಾತ್ರ ಇದ್ದೇ ಇರುತ್ತೆ. ಆದರೆ ಯಾವ ಚಿತ್ರದಲ್ಲಿ ಆ ಪಾತ್ರಕ್ಕೆ ಗಟ್ಟಿತನ ಇದೆ ಅಥವಾ ಇದು ಸರಿ, ಇದೇನೋ ಒಂದು ಚಾಲೆಂಜಿಂಗ್ ಇದೆ ಅನ್ನೋ ಪಾತ್ರಗಳು ನನ್ನ ಅಂದ್ಕೊಳ್ತಾರಲ್ಲ, ಅದು ನನ್ನ ಅದೃಷ್ಟ ಅಂತ ನಾನು ಭಾವಿಸ್ತೀನಿ. ಆಮೇಲೆ ಡೆಫಿನೆಟ್ಲಿ ನಮ್ಮ ತಾಯಿ.
That's ಸ್ವೀಟ್. ಸೊ ಹೇಗಿತ್ತು ಗುಣನ ತಾಯಿಯಾಗಿ ಆಕ್ಟ್ ಮಾಡೋದು as a character?
Character it is not regular ಅಮ್ಮ.
Very strict ಅಮ್ಮ
ಇಲ್ಲ ಇಲ್ಲ ಇಲ್ಲ, ಬೇರೆ ಥರ. ನಾನು ಹೇಳಲ್ಲ, ಅದು ಸ್ಟ್ರಿಕ್ಟ್ ಅಲ್ಲ ಅದು. ನನ್ನನ್ನು ಯಾರಾದರೂ ಸ್ಟ್ರಿಕ್ಟ್ ಅಂದರೆ ಯಾರು ನಂಬ್ತಾರ?
ಅಲ್ಲ, ಏನಾದ್ರು ತೋರ್ಸ ಡಿಫ್ರೆಂಟಾಗಿ ತೋರಿಸಿದೀನಿ ಅಂದ್ರಲ್ಲ, ಮೇ ಬಿ ಸ್ಟ್ರಿಕ್ಟ್ ಅಮ್ಮ ಮಾಡಿರುವ ನನ್ನ ಪ್ರಿಡಿಕ್ಷನ್ಸ್ ಮ್ಯಾಮ್. ಆಗ್ಲಿಂದ ಏನು ಬಿಟ್ಕೊಡ್ತಾ ಇಲ್ಲ ನನ್ನ, ಹಂಗೆ ಹಿಂಗೆ ಎಲ್ಲ ಪ್ರಿಡಿಕ್ಟ್.
ಅವರು ಬಿಟ್ಕೊಡಲ್ಲ, ನೀವು ತಲೆ ಕೆಡ್ಸ್ಕೊಬೇಡಿ, ಅವರು ಬಿಟ್ಕೊಡಲ್ಲ.
ಹೌದು, ಇದು ತಾಯಿ ಅಫ್ಕೋರ್ಸ್, ಆದರೆ ಬೇರೆ ಥರ ಟ್ರೀಟ್ಮೆಂಟ್ ಆಫ್ the character ತುಂಬ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಟ್ರು. ನನಗೆ ಕತೆ ಹೇಳ್ಬೇಕಾದ್ರೆ ಅಯ್ಯೋ ಹಿಂಗೆ ಇದು ಹೌದಾ, ಈಗ ಈಗ ಸರಿ ಅಂತ. ಆದರೆ ಈ ಕೆಟ್ಟೋಳಲ್ಲ, ಸ್ಟ್ರಿಕ್ಟ್ ಅಲ್ಲ, ಅಮ್ಮ ಅಮ್ಮನೇ, ಬಟ್ ಅದು ಬೇರೆ ಕ್ಯಾರೆಕ್ಟರ್ ಟ್ರೀಟ್ಮೆಂಟೇ ಬೇರೆ ಥರ. ಗುಣನ ಅಮ್ಮ ಮಾಡಬೇಕಂದ್ರೆ ಅದು ಒಂಥರ ಗುಣ ಈಸ್ ಅವನು ರೆಬಲ್ ಅಂತ ಹೇಳೋದ, ಅಥವಾ ಸಾಫ್ಟ್ ಅಂತ ಹೇಳೋದ, ಅಥವಾ ಕರೆಕ್ಟ್ ಅವನ ದಾರಿ ಅಂತ ಹೇಳೋದ. ಸೊ ಎಲ್ಲದನ್ನೂ ಸೇರಿಸಿ ಒಂದು ತಾಯಿ ಹೇಗೆ ಅದನ್ನು ಸೂತ್ರನ ಇಟ್ಕೊಳ್ತಾಳೆ ಅವನನ್ನು ಅನ್ನೋದೇ ಒಂದು ರೀತಿ ಚಾಲೆಂಜಿಂಗ್ ಆ ಪಿಕ್ಚರ್.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.